ಸಿದ್ದೇಶ್ವರ ಶ್ರೀಗಳು ಇನ್ನೊಂದು ಕಡೆ ಹೇಳ್ತಾರೆ, ವಿಶ್ವದ ಧರ್ಮ ಒಂದೇ ಅಂತ ಒಂದು ಕಡೆ ಹೇಳ್ತಾರೆ. ಸ್ವಾಮಿಗಳು ಹೇಳ್ತಾರೆ, ನಮ್ಮನ್ನು ಕಾಪಾಡುವ, ನಮಗೆ ಹಿತ ಉಂಟು ಮಾಡುವ ಹಾಗೂ ಎಲ್ಲದಕ್ಕೂ ಆಧಾರವಾಗಿ ನಿಲ್ಲುವುದೇ ಧರ್ಮ. ನಿಸರ್ಗ, ಜಗತ್ತು, ಪ್ರಾಣಿ, ಪ್ರಪಂಚ ಹಾಗೂ ಮನುಷ್ಯರಿಗೂ ಹಿತ ಆಗುತ್ತದೆ. ನಮ್ಮನ್ನು ಕಾಪಾಡುವ, ನಮಗೆ ಹಿತ ಉಂಟು ಮಾಡುವ ಹಾಗೂ ಎಲ್ಲದಕ್ಕೂ ಆಧಾರವಾಗಿ ನಿಲ್ಲುವುದೇ ಧರ್ಮ. ನಿಸರ್ಗ, ಜಗತ್ತು, ಪ್ರಾಣಿ, ಪ್ರಪಂಚ ಹಾಗೂ ಮನುಷ್ಯರಿಗೆ ಹಿತ ಆಗಬೇಕು. ಜಗತ್ತೇ ಅದರ ಮೇಲೆ ನಿಂತಿರಬೇಕು. ಅದ್ಭುತವಾದ ಆಕಾಶ ಸಹಿತವಾದ ಈ ವಿಶ್ವಕ್ಕೆ ಆಧಾರವಾಗಿರಬೇಕು. ಸಮಸ್ತ ವಿಶ್ವಕ್ಕೆ ಪರಮಸತ್ಯ ಆಧಾರ. ಪರಮಸತ್ಯವೇ ಪರಮಧರ್ಮ. ಪರಮಸತ್ಯವೇ ಇಲ್ಲದಿದ್ದರೆ ಜಗತ್ತು ಇಲ್ಲ. ಯಾವುದನ್ನು ತೆಗೆದುಹಾಕಿದರೆ ಯಾವುದು ಇರುವುದಿಲ್ಲವೋ ಅದೇ ಧರ್ಮ. ಒಂದೊಂದು ಹಂತದಲ್ಲಿ ಧರ್ಮ ಒಂದು ರೂಪ ತಾಳುತ್ತದೆ. ನಮಗೆ ಭೂಮಿಯಾಗಿ ಧರ್ಮ ಕಾಣಿಸುತ್ತದೆ. ಹಿಂದೆ ಹಿಂದೆ ಹೋದರೆ ಯಾವುದು ಉಳಿಯುತ್ತದೆಯೋ ಅದು ಧರ್ಮ. ಮುಂದೆ ಮುಂದೆ ಬರುವುದಕ್ಕೆ ಅದು ಆಧಾರ. ಪರಮ ಆಧಾರವೇ ಧರ್ಮ. ಈ ಅರ್ಥದಲ್ಲಿ ಧರ್ಮ ಇರುವುದು ಒಂದೇ. ಜೀವ ಜಗತ್ತಿಗೆಲ್ಲ ನೀರು, ಸೂರ್ಯ ಆಧಾರ. ಅವುಗಳನ್ನು ಬಿಟ್ಟು ಜೀವ ಇಲ್ಲ. ನಾವು ಮಾಡಿಕೊಂಡಿರುವ ಬೇರೆ ಬೇರೆ ಧರ್ಮಗಳಲ್ಲಿ ಒಂದನ್ನು ಬಿಟ್ಟು ಇನ್ನೊಂದಕ್ಕೆ ಹೋಗಬಹುದು. ಆದರೆ ಯಾವುದೇ ಧರ್ಮ ಇದ್ದರೂ ನೀರು, ಸೂರ್ಯ ಬಿಟ್ಟು ಬದುಕಲು ಸಾಧ್ಯವಿಲ್ಲ. ಅದನ್ನು ವಿಶ್ವಧರ್ಮ ಬಿಟ್ಟು ಬದುಕಲು ಸಾಧ್ಯವಿಲ್ಲ. ಅಂದರೆ ವಿಶ್ವಧರ್ಮ ಬಿಟ್ಟು ಬದುಕಲು ಸಾಧ್ಯವಿಲ್ಲ. ಮನುಷ್ಯ, ಜೀವ ಜಂತುಗಳು ಭೂಮಿಗಳಿಗೆ ಬರುವ ಮೊದಲು ಯಾವುದು ಇತ್ತು ಅದೇ ಧರ್ಮ. ಮನುಷ್ಯರು ಮಾಡಿಕೊಂಡ ಧರ್ಮಗಳಿಗೆ ಕಾಲ ಇತಿಹಾಸವಿದೆ. ಆದರೆ ಪರಧರ್ಮಕ್ಕೆ ಕಾಲವಿಲ್ಲ. ಆಕಾಶ ಸೂರ್ಯನಿಗೆ ಕಾಲ ಹೇಳುವುದು ಯಾವುದು? ಪರಧರ್ಮ ಸತ್ಯ. ಸತ್ಯಕ್ಕೆ ಭಿನ್ನವಾದ ಒಂದು ಧರ್ಮ ಇರಲು ಸಾಧ್ಯವಿಲ್ಲ. ಸತ್ಯ ಎರಡೂ ಇರಲು ಸಾಧ್ಯವಿಲ್ಲ. ಯಾವಾಗಲೂ ಸತ್ಯ ಒಂದೇ. ಸತ್ಯವನ್ನು ಧರ್ಮವನ್ನು ಯಾರೂ ಸ್ಥಾಪನೆ ಮಾಡುವುದಿಲ್ಲ. ಸತ್ಯ ನಿರಂತರ ಶಾಶ್ವತ ಇರುತ್ತದೆ. ಅಂತಹ ಧರ್ಮವೇ ದೇವರು. ದೇವರು ಪರಮ ಆಧಾರ. ಧರ್ಮದ ಪರವಾಗಿ ನಿಲ್ಲಬೇಕು. ಧರ್ಮವನ್ನು ಪ್ರೀತಿಸಬೇಕು, ತಿಳಿಯಬೇಕು. ಅದಕ್ಕೆ ವಿರುದ್ಧವಾಗಿ ಆಲೋಚಿಸುವುದು ಬೇಡ. ಸತ್ಯ ಮತ್ತು ಧರ್ಮ ಎರಡೂ ಬೇರೆ ಬೇರೆಯಲ್ಲ. ತಾತ್ವಿಕ ಅರ್ಥಗಳಲ್ಲಿ ಸತ್ಯವೇ ಧರ್ಮ, ಧರ್ಮವೇ ಸತ್ಯ. ಸಾಧನಾತ್ಮಕ ಅರ್ಥದಲ್ಲಿ ಧರ್ಮ ಎಂದರೆ ಅಂತರಾತ್ಮ. ಅಂತರಂಗದಲ್ಲಿ ಸೂಕ್ಷ್ಮ ಮನಸ್ಸು ಇದೆ. ಅಂತಹ ಮನಸ್ಸು ಶುದ್ಧ ಸುಂದರ.
ಅದು ಅಂತರಂಗದ ಧರ್ಮ, ಅದು ಸೂಕ್ಷ್ಮವಾದ ವಿವೇಕ, ಅದು ಒಂದು ವಾಣಿ. ಮನಸ್ಸಿನಲ್ಲಿ ಧರ್ಮವಿದೆ. ಮುಗ್ಧತೆಗೆ ಹೃದಯ ಎನ್ನುತ್ತಾರೆ. ಹೃದಯ ಧರ್ಮದ ಪಥ ತೋರುತ್ತದೆ. ಹೃದಯದ ಮಾತು ಕೇಳಬೇಕು. ನನ್ನ ಧರ್ಮ ಸತ್ಯಧರ್ಮ. ನಾನು ಸತ್ಯವನ್ನು ಪ್ರೀತಿಸುತ್ತೇನೆ. ಸತ್ಯವನ್ನು ಬದುಕಬೇಕು, ಅನುಭವಿಸಬೇಕು, ಒಂದಾಗಬೇಕು. ಕೊನೆಗೆ ನಾನೇ ಸತ್ಯ. ಇದು ಸತ್ಯಧರ್ಮ. ಪ್ರತಿಯೊಬ್ಬರ ಹೃದಯದಲ್ಲಿ ಸುಂದರ ಧರ್ಮವಿದೆ. ನಮ್ಮ ಕಾರ್ಯ ಧರ್ಮಕ್ಕೆ ವಿರುದ್ಧವಾಗಿ ಇರಬಾರದು. ಹೃದಯ ಬಿಚ್ಚಿ ಇಟ್ಟಾಗ ಸತ್ಯದ ದರ್ಶನ ಆಗುತ್ತದೆ. ಹೃದಯದಲ್ಲಿ ಇರುವುದು ದೇವವಾಣಿ. ಅಂತಹ ದೇವಮಯ ಜೀವನ ಆಗಬೇಕಾದರೆ ಅರಿತು ನಡೆಯಬೇಕು. ಅಂಥ ಜೀವನಕ್ಕೆ ಧರ್ಮ ಜೀವನ ಎನ್ನುತ್ತಾರೆ. ಅದೇ ಜ್ಞಾನ ವಿಜ್ಞಾನ ಅಂತ ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರೆ.